ವೆಂಕಟೇಶಯ್ಯ ಅಂತ ಹೇಳ್ಬಿಟ್ಟು ನಾನು ತಲಕಾವೇರಿ ಹೌಸ್ ಬಿಲ್ಡಿಂಗ್ ಕೋಆಪರೇಟಿವ್ ಅಧ್ಯಕ್ಷನಾಗಿದ್ದೀನಿ. ಈ ತಲಕಾವೇರಿ ಹೌಸ್ ಬಿಲ್ಡಿಂಗ್ ಸೊಸೈಟಿ ಸಾವಿರದ ಒಂಬೈನೂರ ಎಂಬತ್ತ್ಮೂರು ಎಂಬತ್ನಾಲ್ಕರಿಂದ ನಡೀತಾ ಇದೆ. ಇದು ಸುಮಾರು ಐದು ಸಾವಿರ ಜನ ಅಭ್ಯ ಸದಸ್ಯರಿದ್ದಾರೆ. ಎಲ್ರಿಗೂ ಮುಕ್ಕಾಲು ಸೆವೆಂಟಿ ಫೈವ್ ಪರ್ಸೆಂಟ್ ಜನಕ್ಕೆಲ್ಲ ಸೈಟ್ಸ್ ಎಲ್ಲ ಬಡಾವಣೆಗಳಲ್ಲಿ, ವಿವಿಧ ಬಡಾವಣೆಗಳಲ್ಲಿ ಕೊಟ್ಟಿದ್ದೀವಿ. ಇವಾಗ ರಿಮೈನಿಂಗ್ ಇನ್ನೂ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ. ಅದಕ್ಕೆ ಮುಂದೆ ನಾವು ಬಡಾವಣೆ ನಿರ್ಮಾಣ ಮಾಡಿ ಎಲ್ಲರಿಗೂ ಸಹಾಯ ಮಾಡ್ತೀವಿ ಅಂತ ಹೇಳಿ ಹೇಳ್ತೀವಿ.
ಅಭಿವೃದ್ಧಿ ಮಾಡಬೇಕಂತ ನಿಮ್ಮ ಮುಂದಾಲೋಚನೆ ಇದೆ ಸರ್?
ನಮ್ಮ ಮುಂದಾಲೋಚನೆ ಬೇರೆ ಕಡೆ ಲ್ಯಾಂಡ್ ಗಿಂಡ್ ತೊಗೊಂಡು ಡೆವಲಪ್ಮೆಂಟ್ ಮಾಡಿ ಮೆಂಬರ್ಸ್ಗೆ ಕೆಲವನ್ನ ಉಳಿದೋಗಿದೆಯಲ್ಲ, ಆ ಮೆಂಬರ್ಸ್ಗೆಲ್ಲ ಸಹ
ಹ್ಞೂ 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 ಇದುವರೆಗೆ ಎಷ್ಟು ಮೆಂಬರ್ಸ್ಗಳಿಗೆ ಈಗ ನೀವು ನಿವೇಶನ ಹಂಚಿದ್ದೀರಾ ಸರ್?
ನಿಯರ್ಲಿ ಎರಡು ಸಾವಿರದ ಐನೂರು ಜನಕ್ಕೆ ಮಾಡಿದ್ದು.
ಹ್ಞೂ
ಓನ್ಲಿ ಬಡಾವಣೆ ನಿರ್ಮಾಣ ಮಾಡೋದು, ಮೆಂಬರ್ಸಿಗೆ ಕೊಡೋದು ಅಷ್ಟೇ.
ಹ್ಞೂ
ಮೆಂಬರ್ಶಿಪ್ಪಿಗೆ ಏನು ಇದು ಯಾವ ಥರ ಮಾಡಿಸ್ತಿದ್ದೀರಾ?
ಮೆಂಬರ್ಶಿಪ್ಗೆ ಮೆಂಬರ್ಶಿಪ್ಗೆ ಸಾವಿರದ ಐನೂರು ರೂಪಾಯಿ ಮೆಂಬರ್ಶಿಪ್ ತೊಗೊಳ್ತೀವಿ.
ಹಾಂ.
ಸಾವಿರದ ಒಂಬೈನೂರು ಮೆಂಬರ್ಶಿಪ್ನಲ್ಲಿ ಎಲ್ಲ ಮೆಂಬರ್ಶಿಪ್ ಮಾಡಿಕೊಂಡು ಅವರು ಇನ್ಸ್ಟಾಲ್ಮೆಂಟ್ ಬೇಸಿಸ್ ಮೇಲೆ ಅಮೌಂಟನ್ನ ಸೊಸೈಟಿಗೆ ಕಟ್ತಾರೆ. ಆ ಅಮೌಂಟ್ ಎಲ್ಲ ಶೇಖರಣೆ ಮಾಡಿಕೊಂಡು ನಾವು ಜಮೀನನ್ನು ಖರೀದಿ ಮಾಡಿ ಅದರಲ್ಲಿ ಕಾನೂನು ಪ್ರಕಾರ ಏನೇನಿದೆಯೋ ಅದೆಲ್ಲ ಕನ್ವರ್ಷನ್ನು, ಅಪ್ರೂವಲು ಇದೆಲ್ಲ ಮಾಡಿ ಅವರಿಗೆ ಸುಜಿತವಾಗಿ ಬಡಾವಣೆ ನಿರ್ಮಾಣ ಮಾಡಿ ಅವ್ರಿಗೆ ಹಂಚುತ್ತೀವಿ.
ಈಗ ಈ ಈಗ ಯಾವ ಬಡಾವಣೆ ಮಾಡಿ ಹಂಚಿದ್ದೀರಾ ಸರ್ ನಿಮ್ಮ?
ಈಗಾಗಲೇ ಎರಡು ಮೂರು ನಾಲ್ಕೈದು ಬಡಾವಣೆ ಮಾಡಿದ್ದೀವಿ. ಒಂದು ತಲಕಾವೇರಿ ಹೌಸ್ ಬಿಲ್ಡಿಂಗ್ ಕೋಆಪರೇಟಿವ್ ಅಮೃತಹಳ್ಳಿ ಒಂದು, ಎರಡನೇದು ಎಚ್ ಎಲ್ ಹತ್ರ ವಿಭೂತಿಪುರ ಒಂದು, ಆಮೇಲೆ ನೆಲಮಂಗಲ ತಾಲೂಕಿನಲ್ಲಿ ಮಲ್ಲಾಪುರ ಮತ್ತು ಅರಶಿನಗುಡ್ಡೆ, ವಿಜಯಪುರದಲ್ಲಿ ಮಂಡಿಬೆಲೆ, ಇದೆಲ್ಲ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಒಂದು ಮಾಡಿದ್ದೀವಿ. ಅದನ್ನು ಇವಾಗ ಪ್ರಗತಿಯಲ್ಲಿದೆ. ಇದೆಲ್ಲ ಬಡಾವಣೆ ಮಾಡಿ ಮಿಕ್ಕಿದ್ದೇನು ಇನ್ನೊಂದು. ಆಮೇಲೆ ತಾವರೆಕೆರೆ ಹೋಬಳಿ ಇದು ಮಾಗಡಿ ರೋಡು, ಅಲ್ಲಿ ಕೃಷ್ಣಪ್ಪ ಅವರು ಇದೆಲ್ಲ ಮಾಡಿದಾರೆ ಲೇಔಟ್, ಅದರಲ್ಲಿ ಸಹ ಒಂದು ಎಂಟುನೂರು ಜನಕ್ಕೆ ಹಂಚಿದ್ದೀವಿ, ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ಇದು ನೂರೈವತ್ತು ಜನಕ್ಕೆ ಕೊಡಬೇಕು, ಕೊಡ್ತಾ ಇದ್ದೀವಿ.
ಸರ್, ಒಂದು ಇಪ್ಪತ್ತು ಮೂವತ್ತು ಸೈಟ್ ಎಷ್ಟಾಗ್ಬೋದು ಸರ್ ನಿಮ್ಮ ಸ ಇದರಲ್ಲಿ?
ನಮ್ಮದೆಲ್ಲ ರೀಸನಬಲ್.
ಹ್ಞೂ.
ಸೊ ಮೂರುವರೆ ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ, ತರ್ಟಿ ಫಾರ್ಟಿ. ಯಾಕಂದರೆ ಇವಾಗ ಇವಾಗ ಪಂದ್ಯ ನಾವು ಹಿಂದೆ ಅದನ್ನು ಅಮೌಂಟು ಕೊಟ್ಟು ನಾವು ಮೊದಲು ಬುಕ್ ಮಾಡ್ಕೋಸ್ಕರ ಕಮ್ಮಿ ಆಯಿತು. ಇವಾಗ ಸಾವಿರದ ಐನೂರು, ಎರಡು ಸಾವಿರ, ಮೂರು ಸಾವಿರ ಆಗುತ್ತೆ.
ಅದೇ
ಅದಕ್ಕೆ ಮೆಂಬರ್ಸ್ ಅದೇ ಅದೇ ರೇಟಲ್ಲಿ ಕೊಡ್ತಾರೆ.
ಜನಸಾಮಾನ್ಯರಿಗೆ ಕೈಗೆಟುಕುವಂಥ ಬೆಲೆಯನ್ನು.
ಹಾಂ, ಯಾಕಂದರೆ ಮೂರು ಮುನ್ನೂರು ರೂಪಾಯಿ ಅಂದರೆ ಮೂರು ಮೂವತ್ತಾರು ತ್ರೀ ಲ್ಯಾಕ್ಸ್ ಟ್ವೆಂಟಿ ಸಿಕ್ಸ್ ತೌಸಂಡ್ ಅಷ್ಟು ಬರುತ್ತೆ. ಇವಾಗ ಪ್ರೆಸೆಂಟ್ ರೇಟ್ ತೊಗೊಂಡ್ರೆ ಸಾವಿರ ಸಾವಿರ ಸಾವಿರದ ಐನೂರು ಆಗುತ್ತೆ. ಅದಕ್ಕೋಸ್ಕರ ಅದೇ ರೀತಿ ಓಲ್ಡ್ ರೇಟ್ನಲ್ಲೇ ಕೊಡ್ತಾ ಇದ್ದೀವಿ. ಅಂದರೆ ನಮ್ಮೆಲ್ಲ ಮೋಸ್ಟ್ಲಿ ಎಂಪ್ಲಾಯೀಸ್, ಮೋಸ್ಟ್ಲಿ ನಮ್ಮ revenue department employees, statistical employees ಮತ್ತು ಈ ಸಾಫ್ಟ್ವೇರ್ ಇಂಜಿನಿಯರ್ಸು ಅದರ್ಸ್ ಎಲ್ಲ ಇದ್ದಾರೆ.
ಹ್ಞೂ.
ಎಲ್ರಿಗೂ ಸಹಾಯ ಮಾಡ್ತಾಯಿದ್ದೀವಿ. ಅದೇ ನಮ್ಮ ಉದ್ದೇಶ ಏನಂದರೆ ಜನಗಳಿಗೆ ಸಹಾಯ, ಸೋಷಿಯಲ್ ವರ್ಕ್ ಥರ, ಸೋಷಿಯಲ್ ವರ್ಕ್ ಅಂತ ಮಾಡ್ತಾಯಿದ್ದೀವಿ.
ಎಲ್ಲರಿಗೂ ತಲುಪಬೇಕು. ಹೌದು ಹೌದು. ಓಕೆ ಸರ್, ಧನ್ಯವಾದಗಳು.